ಅಣ್ಣ ಮರಿ ಕುಯ್ಯವ್ರ, ಹಿಡ್ಕೊ ಬನ್ನಿ, ಹಿಡ್ಕೊ ಬನ್ನಿ.
ಅನಿ ಪೋಸ್ ಕೊಡಪ್ಪ, ಯೂಟ್ಯೂಬ್ ಹಾಕ್ತಾಳೆ ನಿನ್ ತಂಗಿ.
ಆಂಟಿ ಇಲ್ಲಿ ಹೊಡಿ ಹೊಡಿ ಕೃತಿ ಹೊಡಿ.
Hello everyone, welcome back to my channel Prakruthi Madesh vlogs. Friends, ಇವತ್ತು ಸಂಡೇ, ಈಗ ಟೈಮ್ ಬಂದು ನಿಯರ್ ಸೆವೆನ್ ಓ ಕ್ಲಾಕ್ ಆಗಿದೆ. ಈಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ನಾನು ರೆಡಿಯಾಗಿ ಇವತ್ತು ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಕಪ್ಡಿಗೆ ಹೋಗೋಣ ಅಂತ ಹೇಳಿ ಕೆ ಆರ್ ನಗರದ ಹತ್ರ ಎಲ್ರಿಗೂ ಗೊತ್ತೇ ಇರುತ್ತೆ. ಎಲ್ಲರೂ ಸೇರಿ ಫ್ಯಾಮಿಲಿ ಎಲ್ಲ ಹಬ್ಬ ಮಾಡಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ರೆಡಿ, ನನ್ನ ತಂಗಿ ರೆಡಿಯಾಗಿ ನಿಂತಿದ್ದಾಳೆ ನೋಡಿ. ನಾವು ಈ ರೀತಿ ರೆಡಿಯಾಗಿದ್ವಿ. ನಮ್ಮಿಬ್ರು ಔಟ್ಫಿಟ್ ಬಂದು ಈ ರೀತಿ ಇದೆ. ಬಿಸಿಲು ಕಾಣ್
ನೋಡು, ನಾವು ಯಾವ ಫ್ಯಾಮಿಲಿ ಅಂತ ತೋರ್ಸು ನೀನು. ಬಾರೋ ಬಾರೋ ನೀನು, ಬಾರೋ ಈ ಕಡೆಗೆ.
ಪಿಚ್ಚೇಗೌಡ್ರು ಫ್ಯಾಮಿಲಿ.
ಯಾರು ಅಂತ ಹೇಳು, ತೋರ್ಸು.
ಇವರು ಅಣ್ಣ, ಅಣ್ಣಂದಿರು ಜಾಸ್ತಿ.
ಅಣ್ಣ, ಅಣ್ಣಂದಿರ್ ಜಾಸ್ತಿ.
ಹಾ, ಅಣ್ಣ ಅಣ್ಣ number one, number two, number three,
ಮೊದಲನೇ ಅಣ್ಣ, ಎರಡನೇ ಅಣ್ಣ, ಮೂರನೇ ಅಣ್ಣ ನಾನು.
ಮೂರನೇ ಅಣ್ಣ.
ಹಾ, ನಾನು ಅಕ್ಕ, ಮೊದಲನೇ ಅಕ್ಕ.
ಇವರು ದೊಡ್ಡಕ್ಕ, ಫ್ಯಾಮಿಲಿಗೆ ದೊಡ್ಡಕ್ಕ.
ದೊಡ್ಡಪ್ಪ
ಏಯ್ ದೊಡ್ಡ
ಏನೋ ವಿಡಿಯೋ ಮಾಡಾಕ್ತಾಳೆ ಇವಳು. ನಮ್ಮ ಅಣ್ಣ ಹೆಂಡತಿ, ಇವಳು ನಮ್ಮ ಅಣ್ಣನ ಮಗಳು.
ಹಾಯ್ ಮಾಡು.
ಆಯ್ ಮಾಡು. ಹಾ, ಅವ್ರಿಬ್ರನ್ನ ತೆಗ್ದಾಕು.
ಒಳಗೆ ಕೂತಿದ್ದೀರಾ?
ಒಳಕ್ ಹೋಗೋಣ ಅಂತ ಟೈಮ್ ಆಯ್ತು, ಅವ್ರಿನ್ನೂ ಕಾರು ಪೆಟ್ರೋಲ್ ಹಾಕ್ಸ್ಕೊಂಡಿಲ್ವಂತೆ.
ಹಿರೀಕರು ತಲೆ ಅಂತ ಇರೋದು ಅವ್ರದೇ.
ನಮ್ಮ ಅಜ್ಜಿ ಇವರು ಅಂತ ದ್ಯಾವಪ್ಪನ ಹೋಗ.
ಹಾ, ಅವ್ರಿ ಯಾಕೋ ಬಂದಿದ್ಯಾ ನೀನು? ಅಯ್ಯೋ, ಎಷ್ಟ್ ತೂರಾಡ್ತವನೆ. ಹಾ,
ನಿದ್ದೆ ಮಾಡಿಲ್ಲ ಅವನು.
ಯಾಕೋ ನಿದ್ದೆ ಮಾಡಿಲ್ಲ? ಅಯ್ಯೋ, ನೀವು ಬರಲ್ವಾ? ಏಕೆ? ಬನ್ನಿ ಕೂತ್ಕೊಳ್ಳ್ರಿ ಅಲ್ಲಿ ನಿಧಾನಕ್ಕೆ.
ಹೋಗಿದ್ದೆ ಅದಕ್ಕೆ.
ಅಲ್ಲಿ ಮುರ್ದೋಗೈತೇನಾ?
ನಿಜವಾಗ್ಲು.
ಏ, ಮುರ್ದೋಗೈತೇನೆ ಅವನ್ಗೆ ಅಲ್ಲೂ.
ನೀವ್ ವಿಡಿಯೋ ಮಾಡ್ತಾ
ಬೇಕಪ್ಪ ರತ್ತೆ ನಡೆಯಕ್ಕಾಗಲ್ಲ ಅಂತ ನೀರ್ನ ಅವ್ರ ಇದ್ ಕಡೆಗೆ ತಗೋಯ್ತಾರೆ. ಹಂಗೆ ದ್ಯಾವಪ್ಪ ಹಿಂಗ್ ಒಂಚೂರು ಹಾಕ್ಬಿಡ್ಬೇಕತ್ತೆ.
ಬಾ ಮಗ್ನೆ, ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಹಾಕ್ಬಿಟ್ಟು ಅವ್ರಿಗೆ ಹುಣ್ಸೆ ಮಾಡ್ಸ್ಕೊಂಡು ಕರ್ಕೊಂಬಂದ್ಬಿಡೋಣ ಅಂತ.
ಯಾರು ಇವನ್ಗ
ಬಾ ಮಗ್ನೆ,
ಮುಡಿ ಐತೆ ಇವನ್ಗೆ.
ಕೊಡ್ತಾ ಇದೀವಿ.
ಹೊಡಿತು.
ಕೊಳ್ಳು ಕೊಳ್ಳು.
ಎಲ್ಲರೂ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಫಸ್ಟು ಪೂಜೆ ಮಾಡಿಸ್ಬಿಡೋಣ ಅಂತ ಹೇಳಿ ಇಲ್ಲಿ ರಾಜಪ್ಪಾಜಿ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ತೀರ್ಥ ತೊಗೊಂಡು ಹೋದರೆ ನಾವು ಅಲ್ಲಿ ಇನ್ನು ಪೂಜೆ ಮಾಡಿ ಮರಿ ಕಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ, ಆದ್ದರಿಂದ ಪೂಜೆ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ಅಲ್ಲಿಗೆ ರಾಜಪ್ಪಾಜಿಗೆ ಮತ್ತು ಚೆನ್ನಜ್ಜಮ್ಮಂಗೆ ಪ್ರತಿಯೊಂದಕ್ಕೂ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ಮೊದಲು ನಾವಿಲ್ಲಿ ಮೂರು ಕಲ್ಲನ್ನ ಇಟ್ಟು ಪೂಜೆ ಮಾಡಿಬಿಟ್ಟು ಫಸ್ಟು ಮರಿ ಕಟ್ ಮಾಡಿಬಿಡ್ತೀವಿ. ಆ ಪ್ರೋಸೆಸ್ಸಲ್ಲಿ ಇಲ್ಲಿ ಈ ಥರ ಮಾಡ್ತೀವಿ. ಅದೆಲ್ಲ ಆದಮೇಲೆ ನೆಕ್ಸ್ಟು ಕಂಡಾಯ ಪೂಜೆ ಮಾಡಿ ಅದು ನೆಕ್ಸ್ಟು ಈ ವ್ಲಾಗಲ್ಲಿ ಎಂಡಲ್ಲಿ ನೋಡಿ ನೋಡಿ ಲಾಸ್ಟಲ್ಲಿ ಹೇಗೆ ನೆಕ್ಸ್ಟ್ ಕಂಡಾಯ ತಂದು ಹೇಗೆ ಪೂಜೆ ಮಾಡ್ತೀವಿ ಅನ್ನೋದನ್ನು ಕೂಡ ನಾನು ಈ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ. ನಾವು ಹೇಗೆ ಮಾಡ್ತೀವಿ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಅಂತ ಹೇಳೋದನ್ನು ಇಲ್ಲಿ ನಾನು ಶೇರ್ ಮಾಡಿದ್ದೀನಿ. ಪ್ರ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಫ್ಯಾಮಿಲಿನಲ್ಲಿ ಈ ರೀತಿ ಪೂಜೆ ಮಾಡ್ತೀವಿ.
ಅಣ್ಣ, ಮರಿ ಕುಯ್ಯವ್ರ, ಹಿಡ್ಕೊ ಬನ್ನಿ, ಹಿಡ್ಕೊ ಬನ್ನಿ.
ಸ್ಟಾರ್ಟಿಂಗ್ ಒದ್ರೋದಕ್ಕೆ ಮರಿ ತುಂಬಾ ಆಟ ಆಡಿಸ್ಬಿಡ್ತು. ಎಲ್ಲರೂ ಪೂಜೆ ಮಾಡಿ ಒಬ್ಬೊಬ್ಬರ ಪೂಜೆ ಮಾಡ್ತಿದ್ರು, ಮರಿ ಒದ್ರತಾನೆ ಇರಲಿಲ್ಲ. ಏನಾಗಿದೆ, ಯಾಕೆ ಮರಿ ಒದ್ರತಾ ಇಲ್ಲ ಅಂತ ಯೋಚನೆ ಮಾಡ್ತಿದ್ರು. ಆಮೇಲೆ ನೋಡಿದ್ರೆ ಅಲ್ಲಿ ಪೂಜೆ ಮಾಡೋ ಜಾಗದಲ್ಲಿ ದಕ್ಷಿಣೆ ಇಡೋದೇ ಮರ್ತೋಗ್ಬಿಟ್ಟಿದ್ರು. ಅದಕ್ಕೆ ಹೇಳೋದು, ದೇವ್ರ ವಿಷಯದಲ್ಲಿ ತುಂಬ ಹುಷಾರಾಗಿರಬೇಕು, ಒಂದು ಚಿಕ್ಕ ತಪ್ಪು ಆ ಕಡೆ ಈ ಕಡೆ ಆದ್ರೂ ಅಂತ ಹೇಳಿ. ಆಮೇಲೆ ನೆನಪಾಯ್ತು ದೊಡ್ಡಪ್ಪಂಗೆ, ಅಯ್ಯೋ ದಕ್ಷಿಣೆನೇ ಇಟ್ಟಿಲ್ವಲ್ರು ಅಂತ. ಆವಾಗ ದೇವ್ರ ಮುಂದೆ ದಕ್ಷಿಣೆ ಇಟ್ಟು ಮತ್ತೆ ಪೂಜೆ ಮಾಡಿದ್ರು. ಆವಾಗ ಮರಿ ಒದ್ರಿತು. ನಮ್ಮಲ್ಲಿ ಸಿದ್ದಪ್ಪಾಜಿಗೆ ಪೂಜೆ ಮಾಡಬೇಕಾದ್ರೆ ತುಂಬ ನಿಯಮ ನಿಷ್ಠೆಯಿಂದ ಪೂಜೆ ಮಾಡಬೇಕು. ಅದನ್ನು ನಾವು ತುಂಬ ನಂಬ್ತೀವಿ ಮತ್ತು ಅದೇ ರೀತಿ ನಡೆಸ್ಕೊಂಡು ಕೂಡ ಬಂದಿದ್ದೀವಿ. ಇಲ್ಲಿ ಏನಾದರೂ ಮರಿ ಅಥವಾ ಕೋಳಿ ಏನೇ ಕಟ್ ಮಾಡಿ ನಾವು ಅಡುಗೆ ಮಾಡಿಕೊಂಡ್ರು ಇಲ್ಲಿಂದ ಹಸಿ ಮಾಂಸನ ತೊಗೊಂಡು ಹೋಗ್ಬಾರ್ದಂತೆ. ಆ ಏನೇ ಫುಲ್ ಏನೇ ಕಟ್ ಮಾ ಕಟ್ ಮತ್ತು ಮರಿ ಕೂದು ಅಥವಾ ಕೋಳಿ ಕೂದ್ರೂ ಪೂರ್ತಿ ಅಡುಗೆ ಮಾಡ್ಕೊಂಡು ತೊಗೊಂಡು ಹೋಗ್ಬೋದೇ ಹೊರ್ತು ಹಸಿ ಮಾಂಸನ ತೊಗೊಂಡೋದ್ರೆ ಆ ಟೈಮಲ್ಲಿ ಒಂದು ಸತಿ ಹೀಗೆ ತೊಗೊಂಡು ಹೋಗಿದ್ರಂತೆ. ಜಸ್ಟ್ ತೊಗೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಫುಲ್ ಹುಳ ಬಂದುಬಿಟ್ಟಿತ್ತಂತೆ. ಆವಾಗಿಂದ ಇಲ್ಲಿ ಯಾರೇ ಏನೇ ಹಬ್ಬ ಮಾಡಿ ಮರಿ ಕೂದ್ರೂ ಇಲ್ಲಿಂದ ಹಸಿ ಮಾಂಸನ ತೊಗೊಂಡು ಹೋಗಲ್ಲ, ಅದೊಂದು ರೂಢಿ ಇದೆ. ಬೇರೆಯವ್ರು ಹೇಗೋ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿನಲ್ಲಿ ಇದು ನಡೆದು ಬಂದಿದೆ. ದಕ್ಷಿಣೆ ಎಲ್ಲ ಇಟ್ಟ ಮೇಲೆ ಅಪ್ಪ ಮತ್ತೆ ಬಂದು ತೀರ್ಥ ಹಾಕಿದ್ರು. ತೀರ್ಥ ಹಾಕಿದ ಮೇಲೆ ಮರಿ ಒದ್ರಿತು, ನೋಡ್ಬೋದು ಅದನ್ನು.
ತಿರ್ಸ್ಲಾ ಮಗ ಅಲ್ಲ, ತಿರ್ಸು ಮರಿಯ. ಅತ್ತಾಗಂತೆ ದೇವಸ್ಥಾನಕ್ಕೆ ತಿರುಕಲಿ ಮಾಡಿದಡವ.
ಆಟಾಗೆ ತಿರ್ಗದಂತೆ ಮಾಡಿ.
ಬರೋ ತನಕ
ಒಂದ್ ರೂಪಾಯಿ ಕೆಲಸ ಮಾಡ್ಬೇಕು, ಇದಕ್ಕೊಂದ್ ರೂಪಾಯಿ ಮಾಡ್ಬೇಕೇನಪ್ಪ?
ಏಳು ರೂಪಾಯಿ ಏಳು
ಸ್ವಲ್ಪ ಒಂದ್ ಸ್ವಲ್ಪ ಕಣ.
ತಗೊಳ್ಳಿ, ಎಲ್ಲ ನಿಮ್ದಕ್ಕನ ಹಾಕಿ.
ಹಾ, ಒಂದ್ ಸ್ವಲ್ಪನೇ ಕಣ.
ಅವು ಏನೇನೋ ಒಂದ್ ಕುಣಿಯಕ ಇರ್ತವೆ, ನಮಗ್ ಗೊತ್ತಾಯ್ತಿಲ್ಲ. ಅವು ಯೋಚನೆ ಮಾಡ್ತಾರ ಈ ಜನಗಳು. ನಾವು ಅದಕ್ಕಿಂತ ಮೊದ್ಲು ಅವ್ರೇ ಒದ್ರುವಂಗ್ ಆಡ್ತಾರಲ್ಲ ಅಂತಾರೆ. ಅವ್ನು ಹೇಳಿಲ್ವಾ? ಅವರೇ ಒದ್ರುವಂಗ್ ಆಡ್ತಾರೆ ಜನಗಳು ಅಂತ ಅವು ಯೋಚನೆ.
ಗೋಧಿ ಕೆರಿತಿದ್ನಲ್ಲ ಪವನ್, ಅದ್ರಲ್ಲೇ ಒಂದು ತುತ್ತು ತಿನ್ನುವೆ ಅಂತ ಅಂದ ನೀನು.
ನಂಗೆ
ಹೊಟ್ಟೆ ಹಸ್ದಿತ್ತು ಅಲ್ವಾ, ಅದಕ್ಕೆ ಅವ್ನ್ ಹೊಟ್ಟೆ ತುಂಬಿತ್ತು, ನನಗೆ ತಿನ್ನಿಸ್ದ. ಗೋಧಿ ಎರಡ್ ಮೈ ಕೆರತಲ್ಲ, ಬಾ ತಿನ್ನು ಒಂದ್ ಎರಡು. ನನ್ ಮಗ ಅಂದ.
ಸುಳ್ಳು ಹೇಳ್ಬೇಡ, ಬಾತ್ ಇನ್ನಿತ್ತು ನನ್ಗೆ ಆಗ್ತಾ ದೇವರಾಣೆ ಬಾತು.
ಯಾರು? ಬಿಸಿ ನಾನ್ ಕೆರ್ದಿದ್ದು
ಜೂಮಲ್ಲಿ ಹೋಗ್ಬಿಟ್ಟು ವಾಯ್ಸ್
ಹಾ, ಇನ್ನು ಜೋರಾಗಿ ಕೆರಿಯಲ್ಲ.
ಗೋವಿಂದ ಅಂತ ಸುಮ್ಮನೆ ಹೋಗಿ ಅವ್ರ ಮನೇಲಿ ಅವ್ರ ಅವ್ವ ಮಗ ತಿನ್ನಿಸ್ತಾರೆ ಅಂತ ಗೊತ್ತು ಕಣ ಎಲ್ರಿಗೂ.
ಲೇ, ಮುಚ್ಕೊಂಡಿರು ನೀನು.
ಫ್ರೈಯಲ್ಲಿ ಬಿಟ್ಕೊ ಬರ್ತಾರೆ, ಕೂತ್ಕೋ. ನೀವು ಟೀ ಬೇಕಾ, ಕಾಫಿ ಬೇಕಾ?
ಟೀಯು ಇದೆ, ಪ್ರಕೃತಿ ನೀನು ಕುಡಿಯಲ್ವಾ?
ಹಾ ಹಾ ಇಲ್ಲ.
ನೀನು ಬೇಕಾ?
ತಿಂಡಿ ಎಲ್ಲ ತಿಂದಮೇಲೆ ಕಾಫಿ ಟೀ ಎಲ್ಲನೂ ಕಾಯಿಸ್ಕೊಟ್ರು. ಕಾಫಿ ಟೀ ಕುಡಿಯೋರು ಕಾಫಿ ಟೀ ಕುಡಿದು, ಇನ್ನೇನು ಭಟ್ರಿದ್ರಲ್ವ ಅಡುಗೆ ಮಾಡ್ಕೊತಾರೆ ಅಂತ ಹೇಳಿ ಎಲ್ಲರೂ ಆರಾಮ್ಸೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂರೋಣ ಅಂತ ಹೇಳಿ ಮಾತಾಡ್ಕೊಂಡು ಕೂತಿದ್ವಿ. ನಿಜ ಹೇಳಬೇಕಂದ್ರೆ ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಏನೂ ಕೆಲಸ ಮಾಡಿಸೋದಿಲ್ಲ, ಕೂರಿಸಿ ಊಟಕ್ಕೆ ಹಾಕೊಡ್ತಾರೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಕೆಲಸನ ಚಿಕ್ಕಮ್ಮಂದಿರು ಮತ್ತು ಅತ್ತಿಗೆದಿರು ಇವ್ರುಗಳೇ ಮಾಡಿಕೊಂಡ್ರು ಎಲ್ಲ ಕೆಲಸನೂ. ನಮ್ಮ ಕೈಲಿ ಮಾತ್ರ ಯಾವ ಕೆಲಸನೂ ಮಾಡಿಸ್ಲಿಲ್ಲ, ಚಿಕ್ಕ ಪುಟ್ಟದ್ದು ಕೂಡ ಮಾಡಿಸಿಲ್ಲ. ನಾವು ಹೋಗಿ ಕೂತ್ಕೊಂಡು ಆರಾಮ್ಸೆ ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ. ಇದೇ ಥರ ಫ್ಯಾಮಿಲಿ ಗೆಟ್ ಟುಗೆದರ್ ಅಂತಲೂ ಹೇಳ್ಬೋದು. ಅಥವಾ ಈ ರೀತಿ ಮಾಡಿಕೊಂಡ್ರೆ ಎಲ್ಲರೂ ಒಂದೇ ಕಡೆ ಸೇರಿದ ಹಾಗೂ ಆಗುತ್ತೆ, ಮತ್ತು ಎಲ್ಲರೂ ಮನಸ್ಸುಗಳು ಕೂಡ ಒಂದಾಗುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು ಈ ರೀತಿ ಹೋಗಿ ಹಬ್ಬ ಮಾಡಿದ್ದು. ಎಲ್ರಿಗೂ ಇದೇ ಥರ ಇರುತ್ತೆ, ಆರಾಮ್ ಎಲ್ಲರೂ ಈ ಥರ ಸೇರ್ಕೊಂಡು ಹಬ್ಬ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ.
ಸೆಕ್ಷನ್ ಕಾಫಿದು ಅದು ಹೂ ಇದಾಗಿತ್ತಲ್ಲ, ಗಮ್ ಅಂತಿದ್ದು, ಬಿಟ್ಟೋ ಮಲ್ಲಿಗೆ ಹೂ ತರ ಕಾಣೋದು. ನೀನ್ ಅದಕ್ಕೆ ಎಲ್ಲ ಹುಡುಕ್ತಾ ಇದೆ.
ಬೋಸಿ ಬೋಸಿ ಸರಿಯಾಗದೆ ಮಾತ್ರ.
ನೆಕ್ಸ್ಟು ಫುಲ್ಲು ಪವ್ಯಕನೇ ಇರಬೇಕು.
ಮಮ್ಮಿ ಅವ್ರ ಮಗಳು ತಿಂತಾಳ ಫಸ್ಟ್ ಕೇಳಿ.
ನಾವು ಸ್ಪೂನಲ್ಲೇ ಕಲ್ಸಿದ್ದು.
ಏ ದೊಡಮ್ಮ, ಇದು ಬಾಳೆಹಣ್ಣು ರಸ ಏನ ಅದಕ್ಕೆ.
ಸ್ಪೂನಲ್ಲೇ ತಿಂದ್ರೆ ಮಜಾ, ತಿಂದ್ರೆ ಮಜಾ ಇರಲ್ಲ ಆಂಟಿ ದೇವ್ರದು. ನಾನು ಇಲ್ಲೇ ನಿಂತ್ಕೋತೀನಿ.
ನಿನ್ ಮಗಳನ್ನು ನಿಂತ್ಕೊಂಡು
ನನ್ ಮಗಳು ತಿನ್ಸ್ಬಿಟ್ಟೆ ಬಂದಿದ್ದು. ಎಲ್ಲ ಟೈಮಲ್ಲೂ ಒಂದೇ ತರ ಆಡ್ಬಾರ್ದು.
ಬೋಸಿ ಸರಿ ಆಗದೆ. ಇಲ್ಲ ಇಲ್ಲ ಅಂತ ಓಲೆ.
ಒಂದ್ ವಿಡಿಯೋ ಆಗೋಯ್ತು.
ಈಗ ಹೇಳಿ ಈಗ.
ಅಭಿಪ್ರಾಯ ಕೇಳಿ ಅದು.
ಆ?
ಹಳಿಮಯ್ಯ ತುಂಬಾ ಒಳ್ಳೆ
ಏ ಪಾಪ ಅವರು ನಿಮ್ನ ಮಿಸ್ ಮಾಡ್ಕೋತಾರೆ ನಮ್ಮ ಮನೆಯವರು. ನೀವೇನಾರು ನೀವು ಮತ್ತೆ ಇವ್ರು ಪವಿ ಅಕ್ಕ ಮತ್ತೆ ಇವರು ಕುಮಾರ್ ಅಂಕಲ್ ಹೆಂಡ್ತಿ, ನೀವು ಮೂರ್ ಜನದಲ್ಲಿ ಏನಾರು ಎಲ್ಲಾರು ಇಬ್ರೇನಾರು ನೀವು ಸ್ಟೇಟಸ್ ಹಾಕ್ಬಿಟ್ರೆ ಇನ್ನೊಬ್ರು ಯಾಕೆ ಮಿಸ್ ಆಗ್ಬಿಟ್ಟವ್ರಲ್ಲ ಇದ್ರಲ್ಲಿ, ಇವ್ರು ಎಲ್ಲೇ ಹೋದ್ರು ಮೂರೇ ಜನ ಹೋಗೋದು.
ನಾವು ಪಡರಡಿಗೆ ಬಂದಿದ್ದು, ನಿಮ್ಮನೆ ರೋಡಲ್ಲೇ ಹೋದೋ. ನಾನು ಅದಕ್ಕೆ ಲಕ್ಷ್ಮಕ್ಕ ನಡಿ ಹೋಗೋದ ಪ್ರಕೃತಿಯವ್ರ ಮನೆಗೆ, ಪ್ರಕೃತಿನೇ ಕೊಡಗು ಹೋಗೋಳೆ, ಅಲ್ಲೋಗಿ ಏನ್ ಮಾಡಿ ಅಂದ್ರು. ಅಯ್ಯ, ನಡಿ ಪ್ರಕೃತಿ ಗಂಡಂಗ್ ಗೊತ್ತಿಲ್ವ ನಾವ್ ಯಾರು ಅಂತ.
ಗೊತ್ತು.
ಏನು ನಾನು ಎಷ್ಟಾದ್ರು ಕುಡಿತೀನಿ, ನಾನು ಕುಡಿತೀನಿ, ನೀನ್ ಸಾಯ ಗಂಟ ನೀನ್ ಕುಡಿಬಾರ್ದು.
ಅಕ್ಕ ಏನ್ ಒಂದ್ ಕ್ವಾರ್ಟರ್ ತಾನೆ ಕುಡ್ದ್ಬಿಡಿ, ಎರಡ್ ದಿನ ಎದೊಳ್ದೆ ಅಂದ್ರೂ ಚಿಂತೆ ಇಲ್ಲ. ಹಾ.
ನಾವೇನು ಹೆಂಗಿದ್ರು ನಾವು ಹಸಿ ಸುಮಾರಾಗಿ ಉಂಡು ತಿಂದು ಆಗಿರುತ್ತೆ ಎತ್ತಾಕ ಹೋಯ್ತೀವಿ.
ಅಷ್ಟೇ ಅಪ್ಪ.
ಆದ್ರೆ ನನ್ಗಿನ್ನ ಪ್ರಾಬ್ಲಮ್ ಆಗೋಯ್ತಲ್ಲ, ಇವನ್ ಕುಡಿ ಬಿಡ್ಸಿಕ್ ಹೋಗಿ ನಿನ್ ಗಂಡ ಸ್ಟಾರ್ಟ್ ಮಾಡ್ಬಿಡ್ತಾನಲ್ಲ.
ಇಲ್ಲಿ ಅಣ್ಣ ಮತ್ತು ಮಕ್ಕಳೆಲ್ಲ ಅಲ್ಲಿ ಟೊಮೆಟೊ ಇತ್ತು, ಯಾಕೋ ಕಟ್ ಕಟ್ ಮಾಡಿ ಈ ಕಡೆ ಒಂದು ಕಡೆ ಸುರಿದ್ಬಿಟ್ಟಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಟೊಮೆಟೊ ತಗೊಂಡು ಚೆನ್ನಾಗಿ ಒಡ್ಕೊಂಡು ಆಟ ಆಡ್ತಾಯಿದ್ರು ಅಣ್ಣ ಮತ್ತು ಮಕ್ಕಳುಗಳು ಎಲ್ಲರೂ. ನಂಗೆ ತಲೆನೋವು ಬೇರೆ ಬಂದ್ಬಿಡ್ತಾ.
ಅನಿ ಪೋಸ್ ಕೊಡಪ್ಪ, ಯೂಟ್ಯೂಬ್ ಹಾಕ್ತಾಳೆ ನಿನ್ ತಂಗಿ.
ಹೊಡಿ ಹೊಡಿ ಕೃತಿ, ಹೊಡಿ, ಕರೆಕ್ಟಾಗಿ ಹೊಡಿ ಹೇಳ್ತೀನಿ. ಏ ಕೃತಿ ನೀನೇ ಹೊಡಿ.
ಅನಿ ಬತ್ತಂತಡಿ ನಿಮ್ಮ ಅಪ್ಪ.
ಈಗ ಯಾರನ್ನ ಹೊಡೆದಿದ್ದು?
ಹೊಡಿ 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 ಹೊಡಿ, ಬಿಡ್ಬೇಡ, ಹೊಡಿ.
ಬಾ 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 ಬಾ, ಈಗ ಬಾ, ಈಗ ಬಾ.
ಅಯ್ಯೋ, ಅದೇ ಒಂಚೂರು ನೀರ್ ಹಾಕು ಬಟ್ಟೆಗೆ.
ನಾನು ಯಾಕೆ
ನಾನು ಬೆಳಿಗ್ಗೆ ಬೇಗ ತಲೆಗೆ ಸ್ನಾನ ಮಾಡಿ ಗಾಳೀಲಿ ಬೇರೆ ಹೋದೆ ಅಲ್ವಾ, ನನಗೆ ತಲೆನೋವು ಬಂದ್ಬಿಟ್ಟಿತ್ತು. ಆ ಕಡೆ ಅಡುಗೆ ಮಾಡೋ ಕಡೆ ನಾನು ಹೋಗಲೇ ಇಲ್ಲ. ಸೊ ಈಗ ಅಡುಗೆ ಎಲ್ಲ ಮಾಡಿದರು ಭಟ್ರು ಮತ್ತು ಇವರು ಅತ್ತಿಗೆದಿರು ಎಲ್ಲ ಸೇರಿಕೊಂಡು. ಅಡುಗೆ ಎಲ್ಲ ಆದಮೇಲೆ ಈಗ ಕಂಡಾಯ ತಂದು ಆ ಕಂಡಾಯಕ್ಕೆಲ್ಲ ಅಲಂಕಾರ ಮಾಡಿ ಈಗ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಫಸ್ಟ್ ಪೂಜೆಗೆ ನಾವು ಇಲ್ಲಿ ಕಜ್ಜಾಯ ಬಾಳೆಹಣ್ಣಿಟ್ಟು ಪೂಜೆ ಮಾಡಬೇಕು. ಅದಾದಮೇಲೆ ಮತ್ತೆ ನಾವು ನಾನ್ ವೆಜ್ ಏನು ಅಡುಗೆ ಮಾಡಿರ್ತೀವಿ ಅದನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಫಸ್ಟು ಅಲಂಕಾರ ಮಾಡಬೇಕು ಕಂಡಾಯಕ್ಕೆ. ಈಗ ನೋಡ್ತಿರ್ಬೋದು ಅದಕ್ಕೆ ಇವರು ಎಲ್ಲರೂ ಸೇರಿಕೊಂಡು ಕಂಡಾಯಕ್ಕೆ ಹೂವು ಎಲ್ಲ ಮತ್ತು ಇದು ಏನಂತಾರೆ ಅದಕ್ಕೆ ಹೊಂಬಾಳೆ, ಸಾರಿ ಹೊಂಬಾಳೆ ಎಲ್ಲ ಹಾಕಿ ರೆಡಿ ಮಾಡ್ತಿದ್ದಾರೆ. ರೆಡಿ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಹೊಂಬಾಳೆ. ಅಲ್ಲಿ ಇದರಲ್ಲೂ ಕೂಡ ಅಷ್ಟೇ, ಕಂಡಾಯದಲ್ಲೂ ಅದು ನನಗೆ ಅಲ್ಲಿ ಚಿಕ್ಕದೊಂದು ವಿಗ್ರಹ ಇದೆ, ಅದು ಕೂಡ ನನಗೆ ನೋಡೋದಕ್ಕೆ ಶಿವನ ಥರನೇ ಕಾಣಿಸ್ತಾ ಇತ್ತು. ನಮ್ಮ ಕಡೆ ಕಪ್ಪಡಿ ಸಿದ್ದಪ್ಪಾಜಿಗೆ ಫಸ್ಟು ಕಜ್ಜಾಯ ಬಾಳೆಹಣ್ಣನ್ನೇ ಮಾಡೋದು, ಅದಾದಮೇಲೆ ನಾನ್ ವೆಜ್ ಎಡೆ ಇಡೋ ಅಂಥದ್ದು ನಮ್ಮ ಕಡೆ ನಡೆದು ಬಂದಿರೋದು.
ಆಗ್ತಲ್ಲ ಹಂಗೆ.
ಹ್ಞೂ, ಆಯ್ತು, ಕೈ ತೊಳೆಯೋಣ ಇರು.
ನಮ್ ಕಡೆ ಸೊಳ್ಳೆ ನಂಗೆ ಓಡ್ಸೋದು.
ನೋಡಿ, ಅಲಂಕಾರ ಎಲ್ಲ ಆದಮೇಲೆ ಕಂಡಾಯ ಫುಲ್ಲು ಹೂವಿನಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈಗ ಕಜ್ಜಾಯ ಬಾಳೆಹಣ್ಣು ಎಲ್ಲ ಇಟ್ಟು ರೆಡಿ ಮಾಡಿದ್ವಿ. ಇದಕ್ಕೆ ಅಕ್ಕಿ ಮತ್ತು ರಾಗಿ ಹಿಟ್ಟು ಎಲ್ಲನೂ ಇಟ್ಟು ಕಜ್ಜಾಯ ಬಾಳೆಹಣ್ಣು ಹಿಟ್ಟು ಈ ರೀತಿ ಮೊದಲು ಪೂಜೆ ಮಾಡ್ತೀವಿ.
ನೋಡಿ, ಇಷ್ಟು ಐಟಮ್ಗಳು ರೆಡಿ ಮಾಡಿದ್ದಿದ್ದು ಇವತ್ತು ಎಡೆಗೆ ಅಂತ ಹೇಳಿ. ಈಗ ಆ ಎಡೆ ಪೂಜೆ ಎಲ್ಲ ಮಾಡಿ ಒಂದು ಎರಡು ನಿಮಿಷ ಬಿಟ್ಟು ಮತ್ತೆ ಆ ಕಜ್ಜಾಯ ಬಾಳೆಹಣ್ಣು ಎಲ್ಲ ತೆಗೆದಿಟ್ಟು ಈಗ ನಾವು ಅಡುಗೆ ಆಗಿದೆ ಅಲ್ವಾ, ನಾನ್ ವೆಜ್ ಊಟಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇದರಲ್ಲಿ ಅದೇನೋ ಕ್ವಾಡತ್ತನೋ ಏನೋ ಬಿಳಿ ಅದ್ರ ಹಾರ್ಟ್ ಇರುತ್ತಲ್ಲ, ಅದನ್ನು ಕೂಡ ಸುಟ್ಟಿ ನಾವು ಏನೇನು ಅಡುಗೆ ಮಾಡಿರ್ತೀವಿ, ಅನ್ನ, ಸಾಂಬಾರು, ಚಿಕನ್, ಮಟನ್ ಏನು ಏನು ಅಡುಗೆ ಮಾಡಿರ್ತೀವಿ ಎಲ್ಲನೂ ಕೂಡ ನೀಟಾಗಿ ದೇವ್ರಿಗೆ ಇಟ್ಟು ಇದು ನೆಕ್ಸ್ಟ್ ಪೂಜೆ ಮಾಡುವಂಥದ್ದು. ದೇವ್ರು ಎತ್ತಾಕ್ಬಿಟ್ಟು ಚೆಂಚೋದಪ್ಪ, ಏನಾಯ್ತಿತ್ತು?
ಹಾ,
ಈರುಳ್ಳಿ ನೆಂಚ್ಕೊಬಾರ್ದು ದೇವ್ರು.
ಕೆಳಗಡೆ ಹಾಕಿ.
ಹಾಂ,
ಏನಪ್ಪ ಇನ್ನುವೇ ಅಪ್ಡೇಟ್ ಆಗೋದು ಯಾವಾಗ ಇವರೆಲ್ಲ.
ನೀರು ಎಲ್ಲ ನೀರು, ಏ ಲೋಟ ನೀರು ಚೊಂಬು ತಗೊಬರ್ರ.
ಒಂದ್ ಲೋಟ ನೀರು, ಅದೇನೆ ಎಳ್ನೀರದು.
ಅದಕ್ಕೆ ನಾವು ಅಲ್ಲಿ ಕಪ್ಪು ಕಿತ್ತವ್ರು ಇರ್ತಾರಲ್ಲ, ಪ್ರಸಾದ ಅಂತ ಎತ್ಕೊಬಿಡ್ತೀನಿ. ನಾನು ಲಾಸ್ಟಲ್ಲಿ ಹೋಗ್ತೀನಿ ಪೂಜೆ ಮಾಡಕ್ಕೆ. ಅದು ಐನೂರು ಗಂಟೆ ಇರ್ತೀನಿ. ಪ್ರಸಾದ ಅಂತ ಏನಾದ್ರು ತಗೊಂಡಿಲ್ಲ ಅಂತ ತಗೊಬಿಡ್ತೀನಿ.
ಮೂರ್ ಕಡೆ ಪೂರ, ಮೂರ್ ಕಡೆ ಪೂರ.
ಬೇಡ ಪಾಪ, ಹಂಗೆ ತಗೊಳ್ಳಿ.
ಬೊದ್ದೆ ಹೂ ಬಿಟ್ಕೊಂಡು ಎಳಿತಿಲ್ವಾ? ಕುಡಿತಾಳೆ.
ನನಗಣಿಲ್ವಾ?
ಈ ಪೂಜೆ ಎಲ್ಲ ಮುಗಿಸಿದ ಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ ಅಂತ ಕೂತ್ವಿ. ಈ ರೀತಿ ಎಲ್ಲರೂ ಸೇರಿಕೊಂಡು ಒಂದು ಸತಿ ಊಟ ಮಾಡೋದ್ರಲ್ಲಿರೋ ಮಜಾ ಬೇರೆ ಯಾವುದ್ರಲ್ಲೂ ಇರಲ್ಲ ಅನಿಸುತ್ತೆ. ನೀವು ಬೇಕಾದರೆ ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಸತಿ ಕೂತು ಈ ರೀತಿ ಊಟ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಏನು ಅನ್ನಿಸ್ತು ನಿಮಗೆ ಅಂತ. ನನ್ನ ಫೀಲಿಂಗ್ಸ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನನಗಂತೂ ನನಗೆ ನಮ್ಮ ಫ್ಯಾಮಿಲಿಗಂತೂ ಇವತ್ತು ತುಂಬ ಖುಷಿಯಾಗಿದ್ದರು ಎಲ್ಲರೂ. ಇದ್ರ ಎಲ್ಲ ಕ್ರೆಡಿಟ್ಸು ಅಣ್ಣ, ಅತ್ತಿಗೆ, ಚಿಕ್ಕಪ್ಪ, ಚಿಕ್ಕಮ್ಮಂದಿರಿಗೆ ಹೋಗಬೇಕು, ದೊಡ್ಡಮ್ಮ, ದೊಡ್ಡಪ್ಪಂದಿರು ಎಲ್ಲರೂ ಸೇರಿದ್ರಿಂದನೇ ಇದಾಗೋದಕ್ಕೆ ಸಾಧ್ಯ ಆಗಿದ್ದು.
ಅಕ್ಕಂಗೆ ಜಾಸ್ತಿ ಆಗಿ ತಮ್ದಿರ್ಗೆಲ್ಲ ಒಂದೊಂದ್ ಪೀಸು. ಅದೇ ಅಕ್ಕಂಗೆ ಜಾಸ್ತಿ ಆಗಿ.
ಊಟ ಎಲ್ಲ ಆದಮೇಲೆ ಮತ್ತೆ ಹರಟೆ ಹೊಡೆಯೋದಕ್ಕೆ ಕೂತ್ಕೊಂಡ್ವಿ. ಇನ್ನು ನೆಕ್ಸ್ಟು ಊಟ ಮಾಡೋರು ಊಟ ಮಾಡಿ ಅವರೆಲ್ಲ ಮಾಡೋ ತನಕ ಅಂತ ಹೇಳಿ ಎಲ್ಲರೂ ಅಣ್ಣಂದಿರು, ದೊಡ್ಡಪ್ಪ, ಚಿಕ್ಕಮ್ಮಂದಿರು ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ವಿ. ಈ ರೀತಿ ಮಾತಾಡಿ ಟೈಮ್ ಪಾಸ್ ಮಾಡೋದಿದೆಯಲ್ಲ, ಅದು ತುಂಬ ದಿನಗಳವರೆಗೆ ಮೆಮೊರಿ, ಒಂದು ಮೆಮೊರಿ ಥರ. ಈ ವಿಡಿಯೋ ಶೇರ್ ಮಾಡೋದ್ರಿಂದ ನನಗೂ ಒಂದು ಒಳ್ಳೆ ಮೆಮೊರಿ ಅಂತ ಇರುತ್ತೆ ನನ್ನ ಚಾನಲ್ನಲ್ಲಿ.
ಈ ವಿಡಿಯೋನ ಮತ್ತೆ ಇನ್ನು ನೆಕ್ಸ್ಟ್ ಇಯರ್ ನೋಡಿದ್ರೂ ಕೂಡ ತುಂಬ ಖುಷಿ ಆಗುತ್ತೆ ನಮ್ಗಳಿಗೆ ಈ ವಿಡಿಯೋನ ನೋಡಿದಾಗ. ಎಲ್ರದ್ದು ಊಟ ಆದಮೇಲೆ ಇನ್ನೊಂದು ಸ್ವಲ್ಪ ಊಟ ಮಿಕ್ಕೊಂಡಿತ್ತು. ಅದಕ್ಕೆ ಅಣ್ಣಂದಿರು ಎಲ್ಲರೂ ಸೇರಿಕೊಂಡು, ಚಿಕ್ಕಮ್ಮಂದಿರು ಅತ್ತಿಗೆದಿರೆಲ್ಲ ಸೇರಿಕೊಂಡು ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಹಾಕಿ ಎಲ್ಲ ಬೆಳಗಿಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಿದ್ರು.
ಅವ್ವ ಮರ್ಯಾದೆ ಎಲ್ಲ ಕಳಿಬೇಡ.
ಫೇಮಸ್ ಮಾಡ್ತೀನಿ ಬಾ.
ಅಕ್ಕಿನೆಲ್ಲ ಕೇಳ್ತಾರೆ ಚೀಲವ. ಅವ್ವ ತಾಯಿ ನೀನ್ ಸುಮ್ನೆ ಇರು.
ಎಲ್ಲ ಸೇರಿ ಅಡುಗೆ ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಆದ್ದರಿಂದ ಯಾರೂ ಸರಿಯಾಗಿ ಊಟ ಮಾಡಲಿಲ್ಲ ಅಂತ ಅಂದ್ಕೊತೀನಿ. ಆದ್ದರಿಂದ ಎಲ್ಲ ಸ್ವಲ್ಪ ಮಿಕ್ಕಿತ್ತು, ಸಾಂಬಾರು ರೈಸು ಎಲ್ಲ ಮಿಕ್ಕೊಂಡಿತ್ತು. ಅದಕ್ಕೆಲ್ಲ ಚಿಕ್ಕ ಚಿಕ್ಕದು ಹಾಕ್ಕೊಂಡು ಎಲ್ಲನೂ ಬೆಳಗಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ರು. ನಾವು ಮಾತ್ರ ಹರಟೆ ಹೊಡಿತಾಯಿದ್ವಿ. ಈ ವ್ಲಾಗ್ನ ಈಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಹೀಗೆ.